ಏನಮ್ಮ ಚಿಕ್ಕ ಸೊಸೆ, ಈ ಅಡುಗೆಯಲ್ಲಿ ಉಪ್ಪಿಲ್ಲ ಖಾರ ಇಲ್ಲ, ಅಡಿಗೆ ಮಾಡುವಾಗ ನೋಡ್ಕೊಂಡ್ ಮಾಡೋದಿಲ್ವಾ? ಹೀಗೆ ರಾಧಮ್ಮ ಚಿಕ್ಕ ಸೊಸೆಯಾದ ಸರಸ್ವತಿ ಜೊತೆ ಕೇಳಿದಾಗ ಚಿಕ್ಕ ಸೊಸೆಯಾದ ಸರಸ್ವತಿಗೆ ಕೋಪ ಬಂದು, ಏನತ್ತೆ ನಿಮ್ಮ ದೊಡ್ಡ ಸೊಸೆ ಅಡಿಗೆ ಮಾಡಿದ್ರೆ ಏನೂ ಹೇಳೋದಿಲ್ಲ, ನಾನ್ ಮಾತ್ರ ಅಡಿಗೆ ಮಾಡಿದ್ರೆ ಅದು ಸರಿಯಿಲ್ಲ ಇದು ಸರಿಯಿಲ್ಲ ಅಂತ ಹೇಳ್ತೀರಾ? ನಿಮಗೆ ಏನಾದ್ರೂ ನಿಮ್ಮ ದೊಡ್ಡ ಸೊಸೆನೇ ದೊಡ್ಡವಳು ಹಾಗೆ ಅಂತ ಮುಖ ತಿರುಗಿಸ್ಕೊಂಡ್ಲು. ಸರಸ್ವತಿಯ ಮಾತಿಗೆ ಏನ್ ಹೇಳ್ಬೇಕು ಅಂತ ಗೊತ್ತಾಗಲಿಲ್ಲ ರಾಧಮ್ಮನಿಗೆ. ಇವಾಗ ನಾನು ಏನಮ್ಮ ಹೇಳ್ದೆ, ಅಷ್ಟು ಬೇಗ ದೊಡ್ಡ ಸೊಸೆ ಚಿಕ್ಕ ಸೊಸೆ ಅಂತ ಹೇಳ್ತಾ ಇದ್ದೀಯಾ? ನನಗೆ ನೀವಿಬ್ರು ಬೇರೆ ಬೇರೆ ಇಲ್ಲ, ನೀವಿಬ್ರು ಒಂದೇ. ಹೌದೌದು, ನನಗೆ ತುಂಬಾ ಚೆನ್ನಾಗಿ ಗೊತ್ತಾಗ್ತಾ ಇದೆ, ಅವ್ರನ್ನ ಹೇಗೆ ನೋಡ್ತೀರಾ ನನ್ನ ಹೇಗೆ ನೋಡ್ತೀರಾ ಅಂತ. ಹೀಗೆ ಮುಖಕ್ಕೆ ಹೊಡೆದ ಹಾಗೆ ಮಾತಾಡಿ ಅಲ್ಲಿಂದ ಹೊರಟೋದ್ಲು. ಸರಸ್ವತಿಗೆ ಆ ಮನೆಯ ದೊಡ್ಡ ಸೊಸೆ ಪೂಜಾ ಅಂದ್ರೆ ಹೊಟ್ಟೆ ಕಿಚ್ಚು. ಯಾವಾಗ ನೋಡಿದ್ರೂ ಹೊರಗಿನವರ ಬಳಿ ಪೂಜಾನ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾನೇ ಇದ್ಲು. ಒಂದು ದಿನ ಪಕ್ಕದ ಮನೆಯಾದ ವೆಣ್ಣಿಲ ರಾಧಮ್ಮನ ಮನೆಗೆ ಬಂದು, ರಾಧಮ್ಮ ರಾಧಮ್ಮ ಏನ್ ಮಾಡ್ತಿದ್ದೀರಾ ಹಾಗೆ ಕರಿತಾ ಇದ್ದಾಗ ಮನೆ ಒಳಗೆಯಿಂದ ಸರಸ್ವತಿ ಬಂದು, ಏನ್ ಚಿಕ್ಕಮ್ಮ ಏನ್ ಬೇಕು? ನಿಮ್ಮ ಅತ್ತೆ ಇಲ್ವಾ ಸರಸ್ವತಿ? ಹೌದು, ಹೊರಗಡೆ ಹೋಗಿದ್ದಾರೆ. ಹೌದು, ಏನ್ ವಿಷಯ? ಏನೂ ಇಲ್ಲ ಸರಸ್ವತಿ, ಮನೆಗೆ ಸಂಬಂಧಿಕರು ಬಂದಿದ್ದಾರೆ, ನಮ್ಮ ಗಂಡ ಕೂಡ ಮನೆಯಲ್ಲಿಲ್ಲ, ಅಕ್ಕಿ ಖಾಲಿಯಾಗಿದೆ, ಸ್ವಲ್ಪ ಅಕ್ಕಿ ಇದ್ರೆ ಕೊಡ್ತೀಯಾ? ಅವ್ರು ಬಂದ್ಮೇಲೆ ತಂದ್ಕೊಡ್ತೀನಿ. ಹೀಗೆ ತುಂಬಾ ಕಷ್ಟಪಟ್ಕೊಂಡು ಕೇಳಿದ್ಲು ವೆಣ್ಣಿಲ. ಆಗ ಸರಸ್ವತಿ, ಅಯ್ಯೋ ಚಿಕ್ಕಮ್ಮ, ನಮ್ಮನೇಲಿ ಕೂಡ ಅಕ್ಕಿ ಖಾಲಿಯಾಗಕ್ಕಾಗಿದೆ, 2 ದಿನಕ್ಕೆ ಆಗುವಷ್ಟು ಮಾತ್ರ ಇದೆ. ಹೌದು, ಅಷ್ಟು ಅಕ್ಕಿ ಖಾಲಿಯಾಗೋ ತನಕ ಏನ್ ಮಾಡ್ತಿದ್ರಿ? ಹಾಗೆ ಖಾಲಿಯಾಗೋ ತನಕ ಬಿಡ್ಬಾರ್ದು, ಯಾಕೆ ತಗೊಂಡಿಲ್ಲ? ಹೀಗೆ ಸರಸ್ವತಿ ವೆಣ್ಣಿಲನ ನೋಡಿ ಬಾಯಿಗೆ ಬಂದ ಹಾಗೆ ಮಾತಾಡಿದ್ಲು. ಆ ಮಾತನ್ನು ಕೇಳಿ ವೆಣ್ಣಿಲನಿಗೆ ಬೇಜಾರಾಯಿತು. ಸರಸ್ವತಿ, ಏನೋ ಪಕ್ಕದ ಮನೆಯವರು ಅಂತ ಅವಸರಕ್ಕೆ ಕೇಳಲಿಕ್ಕೆ ಬಂದೆ, ಆದ್ರೆ ನೀನು ಈ ತರ ಮಾತಾಡ್ತೀಯ ಅಂತ ನಾನ್ ಅನ್ಕೊಂಡಿರ್ಲಿಲ್ಲ ಹಾಗೆ ಅಂತ ಹೇಳಿ ಹೋದ್ಲು. ಹಾಗೆ ಹೋಗ್ತಾ ಇರುವಾಗ ದಾರಿ ಮಧ್ಯದಲ್ಲಿ ಪೂಜಾನ ನೋಡಿದ್ಲು. ಪೂಜಾ ವೆಣ್ಣಿಲನ ನೋಡಿ, ಏನ್ ಚಿಕ್ಕಮ್ಮ ನಮ್ಮನಿಂದ ಬರ್ತಾ ಇದ್ದೀರಾ? ಏನೂ ಇಲ್ಲಮ್ಮ, ಸುಮ್ನೆ ಹೋಗಿದ್ದೆ. ಹಾಗೆ ವೆಣ್ಣಿಲ ಹೇಳಿದಾಗ ಅವಳ ಮಾತನ್ನು ಕೇಳಿ ಏನೋ ನಡೆದಿದೆ ಅಂತ ಅವಳೇ ಆಲೋಚನೆ ಮಾಡ್ಕೊಂಡ್ಲು. ಏನ್ ಚಿಕ್ಕಮ್ಮ, ಏನ್ ನಡೀತು, ನನ್ ಜೊತೆ ಹೇಳದಿಲ್ವಾ? ಹೀಗೆ ತುಂಬಾ ಪ್ರೀತಿಯಿಂದ ಮಾತಾಡ್ಸಿದ್ಲು. ಆಗ ವೆಣ್ಣಿಲ ನಡೆದ ವಿಚಾರವನ್ನು ಹೇಳಿದ್ಲು. ಆಗ ಪೂಜಾ, ಅಷ್ಟೇ ತಾನೆ ಚಿಕ್ಕಮ್ಮ, ಅದಕ್ಕೆ ಯಾಕೆ ಚಿಂತೆ ಮಾಡ್ತೀರಾ, ಬನ್ನಿ ಕೊಡ್ತೀನಿ. ಅವಳು ಚಿಕ್ಕ ಹುಡುಗಿ, ಏನೋ ಗೊತ್ತಿಲ್ದೆ ಮಾತಾಡಿರ್ತಾಳೆ. ಹಾಗೆ ಹೇಳಿ ವೆಣ್ಣಿಲನಿಗೆ ಬೇಕಾದ ವಸ್ತುಗಳನ್ನು ಕೊಟ್ಟು ಕಳಿಸಿದ್ಲು ಪೂಜಾ. ಅದನ್ನು ನೋಡಿದ ಸರಸ್ವತಿಗೆ ಕೋಪ ಬಂತು. ಅತ್ತೆ ಬರುವ ತನಕ ಕಾಯ್ತಾ ಇದ್ಲು. ಅಮ್ಮ ಚಿಕ್ಕ ಸೊಸೆ, ತುಂಬಾ ಹಸಿವಾಗ್ತಿದೆ, ಸ್ವಲ್ಪ ಊಟ ಕೊಡ್ತೀಯಮ್ಮ? ಹಾಗೆ ಕೇಳಿದಾಗ ಸರಸ್ವತಿ ಕೋಪದಿಂದ, ಆ ಊಟ ಕೊಡ್ತೀನಿ ಕೊಡ್ತೀನಿ, ನಾನೇನೋ ನಿಮ್ಗೆ ಊಟ ಹಾಕ್ತೀನಿ, ಅದ್ನ ತಿಂದು ನೀವು ಅದು ಚೆನ್ನಾಗಿಲ್ಲ ಇದು ಚೆನ್ನಾಗಿಲ್ಲ ಅಂತ ನನ್ನ ಬೈತಾ ಇರ್ತೀರಾ. ಆದ್ರೆ ನಿಮ್ಮ ದೊಡ್ಡ ಸೊಸೆ ಮಾತ್ರ ಎಲ್ಲರಿಗೂ ದಾನ ಧರ್ಮ ಮಾಡ್ಕೊಂಡು ಅವಳು ಮಾತ್ರ ಎಲ್ಲರ ಜೊತೆ ಒಳ್ಳೆ ಹೆಸರನ್ನ ಪಡ್ಕೊಳ್ತಾಳೆ.
ಹಬ್ಬಾ, ಮತ್ತೆ ಏನಾಯ್ತೆ ಹಾಗೆ ಅಂತ ಹೇಳಿ ರಾಧಮ್ಮ ತಲೆ ಮೇಲೆ ಕೈ ಇಟ್ಕೊಂಡ್ರು. ಆಗ ಸರಸ್ವತಿ ನಡೆದ ವಿಚಾರದ ಬಗ್ಗೆ ಹೇಳಿದ್ಲು. ಆಗ ರಾಧಮ್ಮ, ಅವಳು ಮಾಡಿದ್ರಲ್ಲಿ ಏನ್ ತಪ್ಪಿದೆ? ಯಾರಾದ್ರೂ ನಮ್ ಜೊತೆ ಸಹಾಯ ಕೇಳಿ ಬಂದ್ರೆ ಇದ್ರೆ ಕೊಟ್ಕಳ್ಸ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ಬೇಕು. ಅದ್ನ ಬಿಟ್ಟು ಬಾಯಿಗೆ ಬಂದ ಹಾಗೆ ಮಾತಾಡೋದು ತಪ್ಪು ತಾನೇ? ಹಾಗೆ ಅಂತ ರಾಧಮ್ಮ ಹೇಳಿದಾಗ ಸರಸ್ವತಿ, ನಾನ್ ಏನ್ ಹೇಳ್ದೆ ಅತ್ತೆ? ನಾನು ಏನು ಹೇಳಲಿಲ್ಲ, ನನ್ ಮನೆಯಲ್ಲಿ ಕೂಡ ಇಲ್ಲ ಅಂತಾನೆ ಹೇಳಿದ್ದು. ಹೀಗೆ ಸರಸ್ವತಿ ಏನು ಹೇಳದ ಹಾಗೆ ನಟನೆ ಮಾಡಿದ್ಲು. ಅಮ್ಮ ಸರಸ್ವತಿ, ನನಗೆ ಬೆಣ್ಣಿಲ ಬರುವಾಗನೇ ಹೇಳ್ಬಿಟ್ಲು, ನಿನಗೆ ಇನ್ನೊಬ್ರಿಗೆ ಸಹಾಯ ಮಾಡುವ ಗುಣ ಇಲ್ಲ, ಆದ್ರೆ ಪೂಜಾ ಹಾಗೆ ಇಲ್ಲ. ಯಾರಾದ್ರೂ ಅವಳ ಬಳಿ ಬಂದು ಕಷ್ಟ ಅಂತ ಹೇಳಿದ್ರೆ ಅವಳ ಕೈಯಲ್ಲಾದ ಸಹಾಯವನ್ನು ಬಂದವರಿಗೆ ಮಾಡಿ ಕಳಿಸ್ತಾಳೆ. ಇನ್ನು ಯಾವಾಗ್ಲೂ ಅವಳ ಬಗ್ಗೆ ನನ್ ಜೊತೆ ತಪ್ಪಾಗಿ ಮಾತಾಡ್ಬೇಡ. ಹೀಗೆ ಚಿಕ್ಕ ಸೊಸೆಗೆ ಸಮಾಧಾನವನ್ನು ಹೇಳಿದ್ರು ರಾಧಮ್ಮ. ಹೀಗೆ ಪೂಜಾ ಎಲ್ಲರ ಬಳಿ ಒಳ್ಳೆ ಹೆಸರನ್ನು ಪಡ್ಕೊಳ್ಳೋದ್ನ ನೋಡಿ ಸರಸ್ವತಿ ಹೊಟ್ಟೆ ಕಿಚ್ಚು ಪಡ್ತಾ ಇದ್ಲು. ಈ ಪೂಜಾನಿಂದ ಯಾವಾಗ ನೋಡಿದ್ರು ನನಗೆ ಕೆಟ್ಟ ಹೆಸ್ರೇ. ಈ ಪೂಜಾ ಮನೆಯಲ್ಲಿ ಇಲ್ಲದಿದ್ರೆ ನನಗೆ ಇಷ್ಟೊಂದು ಕೆಟ್ಟ ಹೆಸರು ಬರೋದಿಲ್ಲ. ಏನಾದ್ರೂ ಮಾಡಿ ಈ ಪೂಜಾನ ಮೊದಲು ಮನೆ ಬಿಟ್ಟು ಹೊರಗೆ ಕಳಿಸ್ಬೇಕು. ಹೀಗೆ ಆಲೋಚನೆ ಮಾಡಿದ್ಲು ಸರಸ್ವತಿ. ಒಂದು ದಿನ ಪೂಜಾ ಸರಸ್ವತಿಗೋಸ್ಕರ ಒಂದು ಚಿನ್ನದ ಚೈನನ್ನು ಮಾಡಿದ್ಲು. ಅದನ್ನು ತೆಗೆದುಕೊಂಡು ಬಂದು ಸರಸ್ವತಿಗೆ ಕೊಟ್ಲು. ನನಗೆ ಯಾಕೆ ಈ ಚೈನನ್ನು ತಗೊಂಬಂದು ಕೊಟ್ಟಿದೀಯಾ? ಓಹೋ, ನನ್ನ ನೋಡಿದ್ರೆ ಒಂದು ಚೈನ್ ಕೂಡ ತಗೊಳಕ್ಕೆ ಆಗದಿರೋಳಂಗೆ ಕಾಣುತ್ತಾ? ಅಥವಾ ಎಲ್ಲರ ಮುಂದೆ ಒಳ್ಳೆ ಹೆಸರು ಪಡ್ಕೊಳ್ಳೋಕೆ ಹೀಗೆ ಮಾಡ್ದ? ಆ ಮಾತನ್ನು ಕೇಳಿ ಪೂಜನಿಗೆ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗದೆ ತುಂಬಾ ದುಃಖದಿಂದ, ಅದ್ಯಾಕೆ ಸರಸ್ವತಿ ಹಾಗೆ ಆಲೋಚನೆ ಮಾಡ್ತಿದೀಯಾ? ನನಗೆ ಎಷ್ಟೋ ದಿನದಿಂದ ನಿನಗೊಂದು ಗಿಫ್ಟ್ ಕೊಡ್ಬೇಕು ಅನ್ಸ್ತು, ಅದಕ್ಕೇನೆ ಕೊಟ್ಟೆ. ಯಾಕೆ ನೀವು ನನಗೆ ಗಿಫ್ಟ್ ತಗೊಂಬಂದ್ ಕೊಡ್ಬೇಕು? ಓಹೋ, ಎಲ್ಲರ ಮುಂದೆ ನೀವು ತುಂಬಾ ಒಳ್ಳೆಯವಳು, ನಾನ್ ತುಂಬಾ ಕೆಟ್ಟವಳು ಅಂತ ಅನ್ಸಕ್ಕ? ನಾನ್ ಮಾತ್ರ ಯಾರಿಗೂ ಏನೂ ಕೊಡೋದಿಲ್ಲ, ಒಂದು ಕೈ ಉಪ್ಪು ಕೂಡ ಕೊಡೋದಿಲ್ಲ ಅಂತ ಹೇಳಕ್ಕ? ಹೀಗೆ ಸರಸ್ವತಿ ಬಾಯಿಗೆ ಬಂದ ಹಾಗೆ ಮಾತಾಡ್ತಿದ್ಲು. ಆ ಮಾತುಗಳನ್ನು ಕೇಳಿ ಪೂಜಾ ತುಂಬಾನೇ ದುಃಖ ಪಡ್ತಿದ್ಲು. ಹೀಗೆ ಸರಸ್ವತಿ ಮನೆಗೆ ಬಂದ ಜನರಲ್ಲಿ ಕೂಡ ಪೂಜನ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಿದ್ಲು. ಒಂದು ದಿನ ಸರಸ್ವತಿ ಮಾರ್ಕೆಟಿಗೆ ತರಕಾರಿಯನ್ನು ತೆಗೆದುಕೊಳ್ಳಲು ಹೋದಾಗ, ಅಯ್ಯೋ, ಚೆನ್ನಾಗಿರುವ ತರಕಾರಿನ ಕೊಡಿ, ತರಕಾರಿ ಚೆನ್ನಾಗಿಲ್ದೇ ಇರೋದು ತಗೊಂಡೋದ್ರೆ ನಮ್ಮಕ್ಕ ಪೂಜಾ ನನ್ನ ಬೈತಾಳೆ, ಊಟ ಕೂಡ ಕೊಡೋದಿಲ್ಲ. ಅಯ್ಯೋ, ಪೂಜಮ್ಮ ಹಾಗೆಲ್ಲ ಮಾಡೋದಿಲ್ವಲ್ಲ, ಅವಳು ಹಾಗೇನೆ ಹೊರಗಿನವರಿಗೆ ಮಾತ್ರ ಒಳ್ಳೆಯವಳಾಗಿರ್ತಾಳೆ, ಆದ್ರೆ ಮನೇಲಿ ಅಷ್ಟೇ. ನಮ್ಮ ಅತ್ತೆನ ಅವಳ ಸೆರಗಲ್ಲಿ ಕಟ್ಕೊಂಡು ಆಟ ಆಡ್ತಿದ್ದಾಳೆ. ಅವಳಿಗೆ ಆಗದಿರುವ ವಿಷಯನ ನಾನ್ ಮಾಡಿದ್ರೆ ಅಷ್ಟೇ, ನನಗೆ ಊಟ ಕೂಡ ಕೊಡೋದಿಲ್ಲ. ಹೀಗೆ ಸರಸ್ವತಿ ಪೂಜನ ಬಗ್ಗೆ ಬಾಯಿಗೆ ಬಂದ ಹಾಗೆ ಮಾತಾಡೋದು ಅಲ್ಲದೆ ಅವಳಿಗೆ ಕೆಟ್ಟ ಹೆಸರನ್ನು ತಂದುಕೊಟ್ಲು. ಊರಲ್ಲಿರುವ ಜನರೆಲ್ಲ ಪೂಜನ ಬಗ್ಗೆ ತುಂಬಾ ತಪ್ಪು ತಪ್ಪಾಗಿ ಮಾತಾಡ್ತಾ ಇದ್ರು. ಪೂಜಾ ಎಲ್ಲಿ ಹೋದ್ರೂ ಕೂಡ ಅವಳೊಂದು ತಪ್ಪು ಮಾಡಿದ ವ್ಯಕ್ತಿಯಾಗೆ ಎಲ್ಲರೂ ನೋಡ್ತಾ ಇದ್ರು. ಅದರಿಂದ ಪೂಜಾ ತುಂಬಾ ದುಃಖಕ್ಕೆ ಒಳಗಾದ್ಲು. ಸ್ವಲ್ಪ ದಿನಗಳ ನಂತರ ಸರಸ್ವತಿ ಒಂದು ದಿನ ಹೊರಗಡೆ ಹೋಗ್ತಾ ಇದ್ಲು. ಆಗ ಅವಳಿಗೆ ಆಕ್ಸಿಡೆಂಟ್ ಆಯಿತು. ಡಾಕ್ಟರ್, ನಮ್ಮ ಸರಸ್ವತಿ ಹೇಗಿದ್ದಾಳೆ?
ಹೀಗೆ ದುಃಖ ಪಡ್ತಾ ಇದ್ಲು ಪೂಜಾ. ಆಗ ಡಾಕ್ಟರ್ ಅವರು, ನಿಮ್ಮ ಸರಸ್ವತಿಯ ಪ್ರಾಣಕ್ಕೆ ಏನೂ ಅಪಾಯವಿಲ್ಲ, ಆದ್ರೆ ಅವಳಿಗೆ ಕಾಲು ಮುರಿದೋಗಿದೆ. ಅವಳು ಕಾಲು ಕೆಳಗಡೆ ಇರದ ಹಾಗೆ ನೋಡ್ಕೋಬೇಕು, ಒಂದು ಸಣ್ಣ ಮಗುವಿನ ಹಾಗೆ ನೋಡ್ಕೋಬೇಕು ಹಾಗೆ ಅಂತ ಹೇಳಿದ್ರು ಡಾಕ್ಟರ್. ಸರಿ ಡಾಕ್ಟರ್, ನೀವು ಹೇಳಿದ ಹಾಗೇನೆ ಮಾಡ್ತೀನಿ ಹಾಗೆ ಹೇಳಿ ಪೂಜಾ ಸರಸ್ವತಿನ ಮನೆಗೆ ಕರ್ಕೊಂಬಂದ್ಲು. ಅಂದಿನಿಂದ ಪೂಜಾ ಸರಸ್ವತಿನ ತನ್ನ ಕಣ್ಣೊಳಗೆ ಕಣ್ಣಿಟ್ಟು ನೋಡ್ಕೊಂಡ್ಲು. ಅವಳ ಕಾಲು ನೆಲಕ್ಕೆ ಇಳಿಯದ ಹಾಗೆ ನೋಡ್ಕೊಂಡ್ಲು. ಸರಸ್ವತಿ, ನಿನಗೆ ಏನ್ ಬೇಕಂದ್ರೂ ನನ್ನ ಕೇಳು, ಒಂದೇ ನಿಮಿಷದಲ್ಲಿ ಮಾಡಿಕೊಡ್ತೀನಿ ಹಾಗೆ ಅಂತ ಹೇಳ್ತಾ ಇದ್ಲು. ಹೀಗೆ ಪೂಜಾ ಸರಸ್ವತಿ ಮಲಗುವ ರೂಮಲ್ಲೇ ಕೆಳಗೆ ನೆಲದ ಮೇಲೆ ಮಲ್ಕೊಂಡು ಸರಸ್ವತಿಗೆ ಸೇವೆ ಮಾಡ್ತಿದ್ಲು. ಇದನ್ನೆಲ್ಲ ನೋಡಿದ ಸರಸ್ವತಿಗೆ ಪೂಜನ ಬಗ್ಗೆ ಅವಳು ಮಾತಾಡಿದೆಲ್ಲ ನೆನಪಿಗೆ ಬಂತು. ಅಕ್ಕ, ನನ್ನನ್ನು ಕ್ಷಮಿಸಿ ಅಕ್ಕ, ನಿಮ್ಮ ಒಳ್ಳೆ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳದೆ ನಾನು ತುಂಬಾ ತಪ್ಪಾಗಿ ನಡ್ಕೊಂಡೆ. ನಿಮ್ಮ ಬಗ್ಗೆ ನಾನು ಹೊರಗಿನವರ ಬಳಿ ತುಂಬಾ ತಪ್ಪಾಗಿ ಹೇಳಿದ್ದೀನಿ. ಆದ್ರೆ ನೀವು ನನ್ನ ಒಂದು ತಾಯಿ ರೀತಿ ನೋಡ್ಕೊಳ್ತಿದ್ದೀರಾ. ನಿಮ್ಮ ಜಾಗದಲ್ಲಿ ನಾನಿದ್ದಿದ್ರೆ ಹೀಗೆ ಇರ್ತಾ ಇರ್ಲಿಲ್ಲ. ನನ್ನನ್ನು ಕ್ಷಮಿಸಿ ಅಕ್ಕ. ಹೀಗೆ ಕಣ್ಣೀರನ್ನು ಹಾಕಿದ್ಲು. ಆ ನಂತರ ಸರಸ್ವತಿ ಗುಣವಾಗಿ ಬಂದ ನಂತರ ಇಬ್ಬರು ತುಂಬಾ ಅನ್ಯೋನ್ಯವಾಗಿ ಮಾತಾಡ್ತಾ ಇಬ್ಬರು ಒಂದೇ ಮನೆಯಲ್ಲಿ ತುಂಬಾ ಸಂತೋಷದಿಂದ ಅವರವರ ಜೀವನವನ್ನು ನಡೆಸ್ತಾ ಇದ್ರು. ಪುರೋಹಿತರಾದ ಪುಚ್ಚಯ್ಯ ಪ್ರಾಣಭಯದಿಂದ ಓಡುತ್ತಾ, ಯಾ, ನಾನ್ ನಿಮ್ಗೆ ಕೈ ಮುಗ್ದು ಕೇಳ್ಕೊತೀನಿ, ದಯವಿಟ್ಟು ನನ್ನ ಬಿಟ್ಬಿಡಿ, ನಾನ್ ನಿಮ್ ಮಗಳಿಗೆ ಯಾವ ರೀತಿಯ ಸಂಬಂಧವನ್ನು ಕೂಡ ನೋಡೋದಿಲ್ಲ ಹೀಗೆ ಹೇಳ್ಕೊಂಡು ಓಡ್ತಾ ಇದ್ರು. ಅವರ ಹಿಂದೇನೆ ಊರಿನ ದೊಡ್ಡ ಮನುಷ್ಯನಾದ ಮಾಧವಯ್ಯ ಕೈಯಲ್ಲಿ ಗನ್ನಿಟ್ಕೊಂಡು ಓಡ್ತಾ ಇದ್ರು. ನಿಲ್ಲಿ ಪುರೋಹಿತರೇ, ಇಲ್ಲದಿದ್ರೆ ನನ್ ಕೈಯಿಂದಾನೇ ಸಾಯ್ತೀರಾ. ಅಯ್ಯ ಮಾಧವಯ್ಯ, ನಾನು ನಿಂತ್ರೆ ನಿಮ್ಮ ಕೈಯಲ್ಲೇ ಸತ್ತೋಗ್ತೀನಿ ಅಂತ ನನಗೆ ಗೊತ್ತು, ಅದ್ರಿಂದನೇ ನಾನೀಗೆ ಓಡ್ತಾ ಇದ್ದೀನಿ. ಪುರೋಹಿತರೇ, ನೀವು ಎಷ್ಟು ದೂರ ಓಡಿದ್ರೂ ಪರವಾಗಿಲ್ಲ, ನನ್ ಕೈಯಿಂದನೇ ನಿಮ್ಗೆ ಸಾವು. ನಿಲ್ಲಿ, ಇವಾಗ ನನ್ ಗಣ್ಣ ಹಾರಿಸ್ತೀನಿ, ಬುಲೆಟ್ ಹೊರಗ್ ಬರುತ್ತೆ, ನಿಮ್ಮ ತಲೆ ಒಡೆದೋಗುತ್ತೆ ನೋಡಿ. ಹಾಗೆ ಹೇಳಿ ಮಾಧವಯ್ಯ ಶೂಟ್ ಮಾಡಿದ್ರು. ಗನ್ನಿನಿಂದ ಬುಲೆಟ್ ಹೊರಗೆ ಬಂದು ಪುಚ್ಚಯ್ಯನವರ ತಲೆ ತೆಂಗಿನಕಾಯಿಯಾಗೆ ಚೂರ್ಚೂರಾಗಲು ಹೋಗ್ತಾ ಇತ್ತು. ಪಂತರು ಒಂದು ಕ್ಷಣ ತಿರುಗಿ ಹಿಂದೆ ನೋಡಿದ್ರು. ಅವರ ಹಿಂದೆ ಬರುತ್ತಿರುವ ಬುಲೆಟ್ ಅನ್ನು ನೋಡಿದ್ರು. ಅಷ್ಟೇ, ಪುರೋಹಿತರು ಇನ್ನಷ್ಟು ಗೊಂದಲ ಪಟ್ಕೊಂಡು ಪ್ರಾಣಭಯದಿಂದ, ಅಯ್ಯೋ ದೇವರೇ, ಈ ಬುಲೆಟ್ ನಿಜವಾಗ್ಲೂ ನನ್ನ ತಲೆಯನ್ನು ತೆಂಗಿನಕಾಯಿಯಾಗೆ ಚೂರ್ಚೂರ್ ಮಾಡುತ್ತೋ? ಅಯ್ಯೋ ಪುಚ್ಚಯ್ಯ, ತಲೆ ಚೂರ್ಚೂರು ಆಗುವ ತನಕ ಇಲ್ಲೇ ನಿಂತ್ಕೊಂಡಿರ್ತೀಯ ಕಣೋ, ಓಡೋ ಓಡು. ಹೀಗೆ ಗೊಂದಲದಿಂದ ಓಡ್ತಾನೇ ಇದ್ರು. ಪುರೋಹಿತರೇ, ಹುಷಾರಾಗಿ ತಪ್ಪಿಸ್ಕೊಳ್ಳಿ, ಇಲ್ಲದಿದ್ರೆ ತೆಂಗಿನಕಾಯಿಯಾಗಿ ನಿಮ್ಮ ತಲೆ ಚೂರ್ಚೂರಾಗೋದಂತೂ ಗ್ಯಾರಂಟಿ.
ಹಾಗೆ ಹೇಳಿ ಹಿಂದೆನೇ ಓಡ್ತಿದ್ರು. ಪುರೋಹಿತರಾದ ಪುಚ್ಚಯ್ಯ ಓಡ್ತಾನೇ ಇದ್ರು. ಅವರ ಹಿಂದೆ ಬುಲೆಟ್ ಅವರನ್ನು ಹಿಂಬಾಲಿಸುತ್ತಾನೇ ಇತ್ತು. ಬುಲೆಟ್ ಪುಚ್ಚಯ್ಯನವರ ಹತ್ತಿರ ಬಂತು. ಆವಾಗ ಪುಚ್ಚಯ್ಯನವರು ಕಲ್ಲು ತಾಗಿ ಕೆಳಗೆ ಬಡಾರಂತ ಬಿದ್ದೇ ಬಿಟ್ರು. ಅಷ್ಟೇ, ಬುಲೆಟ್ ಹೋಗಿ ಮರಕ್ಕೆ ತಾಗಿತ್ತು. ಮಾಧವಯ್ಯ ಪುರೋಹಿತರ ಬಳಿ ಬಂದ್ರು. ಪುರೋಹಿತರು ಎದ್ದು ನಿಂತ್ರು. ಅವರ ಎದುರಿನಲ್ಲಿ ಮಾಧವಯ್ಯ ನಿಂತಿದ್ರು. ಏನ್ ಪುರೋಹಿತರೇ, ನನ್ ಮಗಳಿಗೆ ಒಳ್ಳೆ ಲಕ್ಷಣ ಇರುವ ಹುಡುಗನನ್ನು ನೋಡಿ ಅಂತ ಹೇಳಿದ್ರೆ ಯಾಕೆ ನೀವು ನನ್ನ ನೋಡಿ ಹಾಗೆ ಓಡ್ತಿದ್ದೀರಾ? ಅಯ್ಯ ಮಾಧವಯ್ಯ, ನಿಮ್ಮ ಮಗಳು ನೋಡ್ಲಿಕ್ಕೆ ತುಂಬಾ ಸುಂದರವಾಗಿದ್ದಾರೆ, ಚೆನ್ನಾಗಿದ್ದಾರೆ. ಹುಡುಗನ್ ಮನೆಯವರು ನಿಮ್ಮ ಮಗಳನ್ನು ನೋಡಿ ಇಷ್ಟಪಡ್ಬೇಕಲ್ವಯ್ಯ? ಅಡುಗೆ ಮಾಡ್ಲಿಕ್ಕೆ ಗೊತ್ತಾ, ಹಾಡು ಹೇಳಲಿಕ್ಕೆ ಗೊತ್ತಾ, ಬೆಳಿಗ್ಗೆ ಬೇಗ ಎದ್ದೊಳ್ತೀಯಾ, ಯಾವ ರೀತಿ ಅಡುಗೆ ಮಾಡ್ತೀಯಾ ಅಂತೆಲ್ಲ ಪ್ರಶ್ನೆಗಳನ್ನ ಕೇಳ್ತಾರೆ. ಆ ಪ್ರಶ್ನೆಗಳನ್ನ ಕೇಳಿ ನೀವು ನಿಮ್ಮ ಮಗಳು ಯಾವ ರೀತಿ ಉತ್ತರ ಕೊಡ್ತೀರಾ? ಹೀಗೆ ಪುರೋಹಿತರು ಕೇಳಿದಾಗ ಮಾಧವಯ್ಯ ಏನೂ ಮಾತನಾಡದೆ ತಲೆಯನ್ನು ತಗ್ಗಿಸಿದ್ರು. ಅಯ್ಯ, ನೀವು ತುಂಬಾ ಒಳ್ಳೆಯವರು, ತುಂಬಾ ಒಳ್ಳೆ ಗುಣ ಇರುವವರು. ನಿಮ್ಮ ಕೆಲ್ಸ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು. ನಿಮ್ಮ ಮಗಳು ದೊಡ್ಡ ಸೋಂಬೇರಿ ಅಂತ ನಾನು ಯಾರ ಜೊತೆನೂ ಹೇಳೋದಿಲ್ಲ. ಹುಡುಗನ್ ಮನೆಯವ್ರ ಜೊತೆ ನಿಮ್ಮನ್ನ ಸಿಕ್ಸಕ್ಕೆ ನನ್ನಿಂದ ಆಗೋದಿಲ್ಲ. ಅದಕ್ಕೇನೆ ಆಮನಿ ಅಮ್ಮನಿಗೆ ಹುಡುಗ ನೋಡ್ಲಿಕ್ಕೆ ನನ್ನಿಂದ ಆಗೋದಿಲ್ಲ ಅಯ್ಯ, ನನ್ನನ್ನು ಕ್ಷಮಿಸಿ. ಹೀಗೆ ಪುರೋಹಿತರು ಬೇಡಿಕೊಂಡ್ರು. ನೀವು ಹೇಳೋದು ನಿಜನೇ ಪುರೋಹಿತರೇ, ನನ್ನ ಮಗಳು ದೊಡ್ಡ ಸೋಮಾರಿ, ಅವಳಿಗೆ ತುಂಬಾನೇ ಲೇಸಿನೆಸ್ ಇದೆ. ನೀವೊಂದು ಕೆಲ್ಸ ಮಾಡಿ, ಹುಡುಗನ ನನ್ನ ಬಳಿ ಕರ್ಕೊಂಬನ್ನಿ, ಹುಡುಗಿನ ನೋಡ್ಲಿ. ಆನಂತರ ಅವಳ ಬಗ್ಗೆ ಗೊತ್ತಾದ್ಮೇಲೆ ಮದ್ವೆ ಆಗದ ಬೇಡ್ವಾ ಅಂತ ಅವರೇ ತೀರ್ಮಾನ ಮಾಡ್ಲಿ. ಅವಳನ್ನ ಅರ್ಥ ಮಾಡ್ಕೊಂಡ್ರೆ ಆಮನಿಗೆ ಮದ್ವೆ ಆಗುತ್ತೆ, ಇಲ್ಲ ಅಂದ್ರೆ ಅವಳು ಮನೆಯಲ್ಲೇ ಇರ್ತಾಳೆ. ಸರಿ ಅಯ್ಯ, ಆಮನಿ ಅಮ್ಮನ್ ಬಗ್ಗೆ ಹುಡುಗನಿಗೆ ಎಲ್ಲ ವಿಷಯನ ಹೇಳಿ ನಿಮ್ಮ ಮನೆಗೆ ಕಳಿಸ್ಕೊಡ್ತೀನಿ. ಆಮೇಲೆ ಏನಾಗುತ್ತೆ ಅಂತ ನೋಡೋಣ. ಹಾಗೆ ಹೇಳಿ ಪಂತರು ಪುಚ್ಚಯ್ಯ ಅಲ್ಲಿಂದ ಹೊರಟೋದ್ರು. ಮಾಧವಯ್ಯ ಗನ್ನನ್ನು ತೆಗೆದುಕೊಂಡು ಮನೆಗೆ ಹೋದ್ರು. ಮರುದಿನ ವಿನಯ್ ಅವನ ತಂದೆ ತಾಯಿಯಾದ ವೆಂಕಟ್ ಮತ್ತು ಸುಗುಣ ಜೊತೆ ಸೇರಿ ಮಂದಾರಪಳ್ಳಿ ಗ್ರಾಮಕ್ಕೆ ಬಂದು ದಾರಿಯಲ್ಲಿ ಗಾಡಿಯನ್ನು ನಿಲ್ಲಿಸಿದ. ಏನಾಯ್ತಪ್ಪ, ಇಲ್ಲಿ ಯಾಕೆ ಕಾರನ್ನು ನಿಲ್ಲಿಸಿದೆ? ಪುರೋಹಿತರು ಹೇಳಿದ ಹಾಗೆ ನಾವಿವಾಗ ಮಂದಾರಪಳ್ಳಿ ಗ್ರಾಮಕ್ಕೆ ಬಂದಿದ್ದೀವಿ. ಆದ್ರೆ ಯಾವ ಕಡೆ ಹೋಗ್ಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲಮ್ಮ. ಕಾಲ್ ಮಾಡಿದ್ರೆ ಕಾಲ್ ಹೋಗ್ತಾ ಇಲ್ಲ. ಅಪ್ಪ ವಿನಯ್, ನಾವು ಈ ಗ್ರಾಮಕ್ಕೆ ಬಂದ ನಂತರ ಮಾಧವಯ್ಯನವರ ಮನೆ ಎಲ್ಲಿ ಅಂತ ಕೇಳಿದ್ರೆ ಯಾರ್ ಬೇಕಾದ್ರೂ ಹೇಳ್ತಾರಂತೆ. ನೀನೋಗಿ ಕೇಳ್ಕೊಂಬಾಪ್ಪ. ಹೌದಪ್ಪ ವಿನಯ್, ನಿಮ್ ತಂದೆ ಹೇಳೋದು ನಿಜಾನೇ. ಹೋಗು, ಹೋಗಿ ಮಾಧವಯ್ಯನ ಮನೆಗೆ ಹೇಗೆ ಹೋಗೋದು ಅಂತ ಕೇಳ್ಕೊಂಡ್ ಬಾ. ಓಕೆ ಮಮ್ಮಿ, ಇವಾಗ್ಲೇ ಹೋಗಿ ಕೇಳ್ಕೊಂಡ್ ಬರ್ತೀನಿ.
ಹೀಗೆ ವಿನಯ್ ಕಾರಿನಿಂದ ಇಳಿದು ಆ ಕಡೆ ಈ ಕಡೆ ನೋಡಿದಾಗ ದಾರಿಯಲ್ಲಿ ಶೇಖರ್ ಎನ್ನುವ ಕಾಲೇಜ್ ಹುಡುಗ ಬಂದ. ವಿನಯ್ ಅವನನ್ನು ಕೇಳಿದ, ಇಲ್ಲಿ ನೋಡಿ, ಈ ಊರಲ್ಲಿ ನಾವು ಮಾಧವಯ್ಯನ ಮನೆಗೆ ಬಂದಿದ್ದೀವಿ, ಅವರ ಮಗಳನ್ನು ನೋಡ್ಲಿಕ್ಕೆ ಬಂದಿದ್ದೀವಿ, ದಾರಿ ತೋರಿಸ್ತೀರಾ? ಹೀಗೆ ವಿನಯ್ ಕೇಳಿದಾಗ ಶೇಖರ್ ನಗ್ತಾ ಇದ್ದ. ವಿನಯ್, ಸುಗುಣ, ವೆಂಕಟ್ರಾವ್ ಒಬ್ಬರಿಗೊಬ್ಬರು ನೋಡ್ಕೊಂಡ್ರು. ಆ ಮನಿನ ನೋಡ್ಲಿಕ್ಕೆ ಬಂದ್ರಾ? <laughs> ಸರಿ ಸರಿ, ಹೋಗಿ ಹೋಗಿ. ಹಾಗೆ ಹೇಳಿ ಜೋರಾಗಿ ನಗುತ್ತಾ ದಾರಿ ಹೇಳದೆ ಹೊರಟೋದ. ವಿನಯ್ಗೆ ಏನೂ ಕೂಡ ಅರ್ಥವಾಗಲಿಲ್ಲ. ಇದೇನಪ್ಪ, ಮಾಧವಯ್ಯನ ಮನೆ ಕೇಳಿದ್ರೆ ಅವನು ನಕ್ಕೊಂಡೇ ಹಾಗೆ ಹೋಗ್ಬಿಟ್ಟ, ಏನಪ್ಪ ಅರ್ಥ ಆಗ್ತಾ ಇಲ್ಲ. ನನಗೂ ಕೂಡ ಏನೂ ಅರ್ಥ ಆಗ್ತಿಲ್ಲಪ್ಪ. ಅಲ್ಲಿ ನೋಡು, ತರಕಾರಿ ಮಾರುವ ಹೆಂಗಸು ಬರ್ತಿದ್ದಾಳೆ, ಅವಳ ಬಳಿ ಕೇಳು, ಅವಳಾದ್ರೂ ಆ ಮನೆಗೆ ಅಡ್ರೆಸ್ ಹೇಳ್ಬೋದು. ಆಯ್ತಪ್ಪ. ಹೀಗೆ ವಿನಯ್ ನೋಡ್ತಾ ಇದ್ದಾಗ ತರಕಾರಿ ಮಾರುವ ಮಹಿಳೆ ಬಂದ್ಲು. ಇಲ್ಲಿ ನೋಡಮ್ಮ, ನಾವು ಮಾಧವಯ್ಯನ ಮನೆಗೆ ಬಂದಿದ್ದೀವಿ, ಹೇಗೆ ಹೋಗೋದು ಅಂತ ಹೇಳ್ತೀಯಾ? ಮಾಧವಯ್ಯನ ಮನೆಗೆ ಬಂದಿದ್ದೀರಾ? ಸರಿ ಸರಿ, ಹೋಗಿ ಹೋಗಿ. ಹಾಗೆ ಅಂತ ಅವಳು ಕೂಡ ಜೋರಾಗಿ ನಗುತ್ತಾ ಅಲ್ಲಿಂದ ಹೊರಟೋದ್ಲು. ಆ ಮಾತನ್ನು ಕೇಳಿ ಸುಗುಣ ಮತ್ತು ವೆಂಕಟ್ರಾವ್ ಕಾರಿನಿಂದ ಹೊರಗಡೆ ಬಂದ್ರು. ವಿನಯ್ ಕೂಡ ಗೊಂದಲಕ್ಕೆ ಒಳಗಾದ. ಅಪ್ಪ, ನಾವು ಬಂದ ದಾರಿಯಲ್ಲೇ ಹೋಗ್ಬಿಡೋಣ. ಮಾಧವಯ್ಯನ ಮನೆಗೆ ದಾರಿ ಕೇಳಿದ್ರೆ ಎಲ್ಲರೂ ನಗ್ತಾ ಇದ್ದಾರೆ, ಯಾರೂ ಕೂಡ ಅಡ್ರೆಸ್ ಹೇಳ್ತಾ ಇಲ್ಲ. ನನಗೆ ಯಾಕೋ ಸಂದೇಹ ಬರ್ತಿದೆ, ನಾವು ಬಂದ ದಾರಿಯಲ್ಲೇ ಹೋಗ್ಬಿಡೋಣಪ್ಪ. ಹೌದು ರೀ, ನನಗೂ ಕೂಡ ಗೊಂದಲ ಆಗ್ತಿದೆ. ಮಾಧವಯ್ಯನ ಹೆಸರು ಕೇಳಿದ ತಕ್ಷಣ ನೆಗಾಡ್ತಿದ್ದಾರೆ ಅಂದ್ರೆ ಆ ಜನಕ್ಕೆ ಹುಚ್ಚಿಡ್ದಿರ್ಬೇಕು, ಇಲ್ಲದಿದ್ರೆ ಅವರು ಮಗಳಿಗೆ ಹುಚ್ಚಿಡ್ದಿರ್ಬೇಕು, ಇಲ್ಲದಿದ್ರೆ ಅವರ ಮನೆಯಲ್ಲಿ ದೆವ್ವ ಇರ್ಬೇಕು ಅನ್ಸುತ್ತೆ. ನಮಗೆ ಈ ಸಂಬಂಧ ಬೇಡ ಕಣ್ರಿ, ಬನ್ನಿ ತಿರುಗಿ ಮನೆಗೆ ಹೋಗೋಣ. ಹಾಗೆ ಅಲ್ಲ ಸುಗುಣ. ಹೀಗೆ ಅವರು ಮಾತಾಡ್ತಾ ಇರುವಾಗ ಹಿಂದೆನೆ ಒಂದು ಕಾರಲ್ಲಿ ಮಾಧವಯ್ಯ ಬಂದ್ರು. ಅವರನ್ನು ನೋಡಿ ನಮಸ್ಕಾರ ಮಾಡಿದ್ರು. ಎಲ್ಲರಿಗೂ ನಮಸ್ಕಾರ, ನಾನೇ ಮಾಧವಯ್ಯ. ನೀವು ಸುಗುಣ, ವೆಂಕಟ್, ವಿನಯ್ ತಾನೆ? ನನ್ನ ಮಗಳು ಆಮನಿನ ತಾನೇ ನೀವು ನೋಡಕ್ ಬಂದಿರೋದು? ಹಾಗೆ ಹೇಳಿದಾಗ ಅವರು ಕೂಡ ನಮಸ್ಕಾರ ಮಾಡಿದ್ರು. ಹೀಗೆ ಅವರೆಲ್ಲರೂ ಸೇರಿ ಮಾಧವಯ್ಯನ ಮನೆಗೆ ಬಂದ್ರು. ಕೆಲಸದವಳು ಅವರಿಗೆ ಕೂಲ್ ಡ್ರಿಂಕ್ಸ್ ಅನ್ನು ಕೂಡ ಕೊಟ್ಲು. ನನ್ನ ಮಗಳು ರೂಮಲ್ಲಿ ರೆಡಿ ಆಗ್ತಾ ಇದ್ದಾಳೆ, ನೀವು ಅದುವರೆಗೂ ಈ ಜ್ಯೂಸ್ನ ಕುಡಿತಾ ಇರಿ. ಹಾಗೆ ಹೇಳಿ ಮಾಧವಯ್ಯ ಮಗಳ ರೂಮಿಗೆ ಹೋದ್ರು. ಮಗಳಾದ ಆಮನಿ ರೆಡಿಯಾಗಲು ಸೋಮಾರಿತನ ಇದ್ದ ಕಾರಣ ರೆಡಿಯಾಗದೆ ಹಾಗೇನೆ ಕೂತಿದ್ಲು. ನಿನಗೆ ಕೈ ಮುಗ್ದು ಕೇಳ್ಕೋತೀನಮ್ಮ, ಹೊರಗಡೆ ಗಂಡಿನ ಕಡೆಯವರು ಬಂದು ಕೂತಿದ್ದಾರೆ. ನೀನು ನಿನ್ನ ಲೇಜಿನೆಸ್ಸಲ್ಲಿ ಹೀಗೆ ಕೂತಿದ್ರೆ ಲೇಜಿ ಹುಡುಗಿ ಅಂತ ಹಾಗೇನೆ ಹೊರಟೋಗ್ತಾರೆ. ನನ್ನ ಮಾತು ಕೇಳಿ ಬೇಗ ರೆಡಿಯಾಗಮ್ಮ, ನನ್ನ ಮುದ್ದಿನ ಮಗಳಲ್ವಾ? ಹೀಗೆ ಮಗಳನ್ನು ಬೇಡಿಕೊಂಡ್ರು. ಸರಿಯಪ್ಪ, ನೀವು ಹೋಗಿ, ನಾನು ರೆಡಿ ಆಗ್ತೀನಿ.
ಹಾಗೆ ಹೇಳಿದಾಗ ಮಾಧವಯ್ಯ ಕೂಲ್ ಡ್ರಿಂಕ್ಸ್ ಕುಡಿತಿರುವವರ ಬಳಿ ಬಂದ್ರು. ಟೈಮ್ ಕೂಡ ಆಗ್ತಾ ಇತ್ತು. ಆಮನಿ ಅವಳ ಸೋಮಾರಿತನದಿಂದ ನಿಧಾನವಾಗಿ ರೆಡಿಯಾಗ್ತಿದ್ಲು. ಕೆಲಸದವಳು ನೀರನ್ನು ತಂದು ಕೊಟ್ಲು. ಆನಂತರ ಕಾಫಿಯನ್ನು ತಂದು ಕೊಟ್ಲು. ಆನಂತರ ಎಳ್ನೀರನ್ನು ತಂದು ಕೊಟ್ಲು. ಆದ್ರೂ ಕೂಡ ಆಮನಿ ರೆಡಿಯಾಗಿ ಬರ್ಲೇ ಇಲ್ಲ. ಆಗ ಅವರಿಗೆ ಆಮನಿ ತುಂಬಾ ಲೇಜಿ ಅಂತ ಅರ್ಥವಾಯಿತು. ಮಾಧವಯ್ಯ ಎಷ್ಟೇ ಬೇಡಿಕೊಂಡ್ರೂ ಆಮನಿ ಚೆನ್ನಾಗಿ ರೆಡಿಯಾಗಿ ಅವರ ಮುಂದೆ ಬರ್ಲೇ ಇಲ್ಲ. ಆದ್ರೂ ಆಮನಿಯನ್ನು ವಿನಯ್ ನೋಡಿ ಇಷ್ಟಪಟ್ಟ. ನನಗೆ ಆಮನಿ ಇಷ್ಟ ಆಗಿದ್ದಾಳೆ, ನನಗೂ ಕೂಡ ಹುಡುಗ ಇಷ್ಟ ಆದ್ರು. ಹೀಗೆ ಇವರನ್ನು ನೋಡಿ ಸುಗುಣ ಮತ್ತು ವೆಂಕಟ್ರಾವ್ ಸಂತೋಷಪಟ್ರು. ಹಾಗಾದ್ರೆ ಪುರೋಹಿತರನ್ನ ಕರೆದು ಮದುವೆ ನಿಶ್ಚಿತಾರ್ಥ ಮಾಡೋಣ? ಖಂಡಿತ ಮಾಡೋಣ ಬಾವ, ಬೇಕಂದ್ರೆ ಇಲ್ಲೇ ಫೋನ್ ಮಾಡಿ. ಹಾಗೆ ಹೇಳಿದಾಗ ಪುಚ್ಚಯ್ಯ ಪುರೋಹಿತರು ಅವರ ಮುಂದೆ ಬಂದು ನಿಂತ್ರು. ಎಲ್ಲರನ್ನು ನೋಡಿ, ಎಲ್ಲರೂ ನನ್ನನ್ನು ಕ್ಷಮಿಸಿ, ನಾನು ಇಲ್ಲೇ ಸೈಡಲ್ಲಿ ನಿಂತ್ಕೊಂಡು ಎಲ್ಲವನ್ನೂ ನೋಡ್ತಾ ಇದ್ದೆ. ಇಬ್ಬರಿಗೂ ಇಷ್ಟವಾಗಿದೆ ಅಲ್ವಾ? ಮುಹೂರ್ತ ನೋಡೋಣ. ಹಾಗೆ ಹೇಳಿ ಒಂದು ಮುಹೂರ್ತ ದಿನವನ್ನು ನೋಡಿದ್ರು. ಎಲ್ಲರೂ ಸಂತೋಷಪಟ್ರು. ವಿನಯ್ ಅವನ ತಂದೆ ತಾಯಿಯ ಜೊತೆ ಸೇರಿ ಮದುವೆಗೆ ಬೇಕಾದ ಶಾಪಿಂಗ್ ಅನ್ನು ಮಾಡಿದ. ಆ ದಿನ ಮದುವೆಯ ದಿನ. ಮದುವೆ ಮಂಟಪದೊಳಗೆ ಎಲ್ಲ ಜನಗಳು ಕೂತಿದ್ರು. ಮಂಟಪದ ಮೇಲೆ ವಿನಯ್ ಕೂಡ ರೆಡಿಯಾಗಿ ಬಂದು ಕೂತಿದ್ದ. ಪುರೋಹಿತರು ಮಂತ್ರ ಹೇಳ್ತಾ ಇದ್ರು. ಅಯ್ಯ ಮಾಧವಯ್ಯ, ಹೋಗಿ ಮದ್ವೆ ಹುಡುಗಿನ ಕರ್ಕೊಂಬನ್ನಿ. ಆಯ್ತಯ್ಯ. ಹಾಗೆ ಹೇಳಿ ಮಾಧವಯ್ಯ ಹುಡುಗಿಯ ರೂಮೊಳಗೆ ಬಂದ್ರು. ಮದುವೆ ಹುಡುಗಿ ಆಮನಿ ಅವಳ ಬೆಡ್ರೂಮಲ್ಲಿ ಮಲಗಿದ್ಲು. ಅವಳ ತಂದೆ, ಅವಳ ಫ್ರೆಂಡ್ಸ್, ರಿಲೇಷನ್ ಎಷ್ಟು ಕರೆದ್ರೂ ಕೂಡ ಆಮನಿ ಸೋಮಾರಿತನದಿಂದ ಎದ್ದೇಳಲೇ ಇಲ್ಲ. ಮಾಧವಯ್ಯ ಚಿಂತೆ ಮಾಡುತ್ತಾ ತಲೆ ಮೇಲೆ ಕೈ ಇಟ್ಕೊಂಡು ಅಲ್ಲೇ ಕೂತ್ಕೊಂಡ್ರು. ಮದುವೆ ಮಂಟಪದ ಮೇಲೆ ಹುಡುಗ 3 ಗಂಟು ಹಾಕ್ಲಿಕ್ಕೆ ಕಾಯ್ತಾ ಇದ್ದಾನೆ. ಆದ್ರೆ ಈ ಹುಡುಗಿ ಇಲ್ಲಿ ಸೋಮಾರಿತನದಿಂದ ನಿದ್ರೆ ಮಾಡ್ತಿದ್ದಾಳೆ. ಇವಳು ಈ ರೀತಿ ಇದ್ರೆ ಇವಾಗ ನಾನು ಏನ್ ಮಾಡೋದು? ಈ ಕಡೆ ಮದುವೆ ಮಂಟಪದ ಮೇಲೆ ಮಾಧವಯ್ಯ ಎಷ್ಟು ಸಮಯ ಆದ್ರೂ ತನ್ನ ಮಗಳನ್ನು ಕರ್ಕೊಂಡ್ ಬರದೇ ಇರುವ ಕಾರಣ ಎಲ್ಲರಿಗೂ ಸಂದೇಹ ಬಂದು ಎಲ್ಲರೂ ಅಲ್ಲಿಗೆ ಬಂದ್ರು. ಸೋಮಾರಿತನದಿಂದ ನಿದ್ರೆ ಮಾಡ್ತಿರುವ ಆಮನಿಯನ್ನು ನೋಡಿ ಎಲ್ಲರೂ ಜೋರಾಗಿ ನೆಗಾಡಿದ್ರು. ಹೀಗೆ ತುಂಬಾ ಸಮಯದ ನಂತರ ಆಮನಿ ಎದ್ದು ನೋಡಿದಾಗ ಎಲ್ಲರೂ ಅವಳನ್ನು ಸಮಾಧಾನ ಮಾಡಿ ವಿನಯ್ ಜೊತೆ ಮದುವೆ ಮಾಡಿಸಿದ್ರು. ಅತ್ತೆ ಮನೆಗೆ ಕಾಲಿಟ್ಲು. ಪಾಪ, ಅಂದಿನಿಂದ ಅತ್ತೆಯಾದ ಸುಗುಣ ಸೊಸೆಯ ಲೇಜಿನೆಸ್ನಿಂದ ತುಂಬಾ ಕಷ್ಟಪಟ್ಲು.